ನಮಸ್ಕಾರ. ಇವತ್ತು ಬೆಂಗಳೂರಿನಲ್ಲಿ ಒಂದು ಹೊಸ ಜಾಬ್ ಓಪನಿಂಗ್ ಬಗ್ಗೆ ಮಾತಾಡೋಣ. ಇದು ಬಂದಿರೋದು ಎಲೆಕ್ಟ್ರಿಕ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನಿಂದ, ಪ್ರೊಡಕ್ಷನ್ ಆಪರೇಟರ್ ಹುದ್ದೆಗೆ, ಏರೋಸ್ಪೇಸ್ ಕ್ಷೇತ್ರದಲ್ಲಿ. ಇದರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ಏನ್ ಹೇಳ್ತೀರಿ?
ಹೌದು, ಖಂಡಿತ. ಬೆಂಗಳೂರಿನಲ್ಲಿ, ಅದರಲ್ಲೂ ಈ ಏರೋಸ್ಪೇಸ್ ಅಂತ ಅಡ್ವಾನ್ಸ್ಡ್ ಫೀಲ್ಡ್ನಲ್ಲಿ ಅವಕಾಶಗಳು ಬರ್ತಿದೆ ಅಂದ್ರೆ ಅದು ಗಮನಿಸಬೇಕಾದ ವಿಷಯನೇ. ಇದು ಬರೀ ಒಂದು ಕೆಲ್ಸ ಅಷ್ಟೇ ಅಲ್ಲ, ಹಂಗೆ ಒಂದು ಕೆರಿಯರ್ ಶುರು ಮಾಡೋಕೆ ಒಳ್ಳೆ ಸ್ಟೆಪ್ ಇರ್ಬೋದು.
ಖಂಡಿತ. ಸೊ ಜಾಹೀರಾತಲ್ಲಿ ಪ್ರೊಡಕ್ಷನ್ ಆಪರೇಟರ್ ಅಂತ ಇದೆ, ಅಂದ್ರೆ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ. ಇದು ಏರೋಸ್ಪೇಸ್ ಕಾಂಪೊನೆಂಟ್ಸ್ ಮತ್ತೆ PCB board ಮ್ಯಾನುಫ್ಯಾಕ್ಚರಿಂಗ್ಗೆ ಸಂಬಂಧಿಸಿದ್ದು ಅಂತನೂ ಹೇಳಿದ್ದಾರೆ. ಈ PCB ಅಂದ್ರೆ ಏನು? ಏರೋಸ್ಪೇಸ್ಗೆ ಇದರ ಪ್ರಾಮುಖ್ಯತೆ ಏನು?
PCB ಅಂದ್ರೆ ಪ್ರಿಂಟೆಡ್ ಸರ್ಕ್ಯೂಟ್ ಬೋರ್ಡ್. ಆಕ್ಚುಲಿ ನಾವು ಬಳಸೋ ಎಲ್ಲಾ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳಲ್ಲೂ ಇದು ಇರುತ್ತೆ. ಒಂದು ರೀತಿ ಎಲೆಕ್ಟ್ರಾನಿಕ್ಸ್ನ ಬ್ಯಾಕ್ಬೋನ್ ಇದ್ದ ಹಾಗೆ. ಆದ್ರೆ ಏರೋಸ್ಪೇಸ್ ವಿಷಯಕ್ಕೆ ಬಂದ್ರೆ ಇದರ ಪ್ರಾಮುಖ್ಯತೆ ಇನ್ನೂ ಜಾಸ್ತಿ. ಯಾಕಂದ್ರೆ ಅಲ್ಲಿ ಸಣ್ಣ ತಪ್ಪಾದ್ರೂ ದೊಡ್ಡ ಸಮಸ್ಯೆ ಆಗ್ಬೋದು. ಸೊ ಕ್ವಾಲಿಟಿ, ಪ್ರಿಸಿಷನ್ ಅಂದ್ರೆ ನಿಖರತೆ ತುಂಬಾ ಮುಖ್ಯ. ಝೀರೋ ಡಿಫೆಕ್ಟ್ ಕಾನ್ಸೆಪ್ಟ್ ಮೇಲೆ ಕೆಲಸ ಮಾಡ್ತಾರೆ. ಇಲ್ಲಿ ಕೆಲಸ ಮಾಡಿದ್ರೆ ಆ ಹೈ ಸ್ಟ್ಯಾಂಡರ್ಡ್ ಪ್ರೊಸೆಸ್ಗಳನ್ನ ಕಲಿಯೋಕೆ ಒಂದು ಚಾನ್ಸ್ ಸಿಗುತ್ತೆ.
ಓ, ಅದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಇನ್ನು ಈ ಕಂಪನಿ ಎಲ್ಲಿದೆ ಅಂತ ನೋಡಿದ್ರೆ ದೇವನಹಳ್ಳಿ ರೋಡ್ ಹತ್ರ ಅಲ್ವಾ? High tech defence and aerospace park ಅಂತ. ಈ ಪಾರ್ಕ್ನ ವಿಶೇಷತೆ ಏನು?
ಇವು ನಿರ್ದಿಷ್ಟ ಇಂಡಸ್ಟ್ರಿಗಳಿಗೆ ಬೇಕಾದ high tech infrastructure, supportive environment ಎಲ್ಲ ಒದಗಿಸ್ತವೆ. ಕೆಲವೊಮ್ಮೆ ಗವರ್ಮೆಂಟ್ ಇನ್ಸೆಂಟಿವ್ಸ್ ಕೂಡ ಇರುತ್ತೆ. ಒಂದೇ ಥರದ ಕಂಪನಿಗಳು ಒಂದೇ ಕಡೆ ಇದ್ರೆ technology sharing, supply chain management, skilled labour ಸಿಗೋದು ಇದೆಲ್ಲ ಈಸಿ ಆಗತ್ತೆ. ಇದು ಇಂಡಸ್ಟ್ರಿ ಗ್ರೋತ್ಗೆ ಹೆಲ್ಪ್ ಮಾಡುತ್ತೆ.
ಸರಿ, ಹಾಗಾದ್ರೆ ಇದಕ್ಕೆ ಯಾರು ಅಪ್ಲೈ ಮಾಡಬಹುದು? ಕ್ವಾಲಿಫಿಕೇಶನ್ ಏನ್ ಕೇಳಿದ್ದಾರೆ?
ಜಾಹೀರಾತಲ್ಲಿ ತುಂಬಾ ಕ್ಲಿಯರ್ ಆಗಿ ಹೇಳಿದ್ದಾರೆ. ಯಾವುದೇ ಟ್ರೇಡ್ನಲ್ಲಿ ಡಿಪ್ಲೊಮಾ ಮಾಡಿರ್ಬೇಕು ಮತ್ತೆ 2024 ಅಥವಾ 2025ರಲ್ಲಿ ಪಾಸ್ ಆದವರಾಗಿರ್ಬೇಕು. ಅಂದ್ರೆ ಇದು ಪಕ್ಕಾ ಫ್ರೆಷರ್ಗಳಿಗೆ ಇರುವಂಥ ಅವಕಾಶ.
ಓಕೆ, ಅಂದ್ರೆ ಈಗ ತಾನೇ ಓದಿ ಮುಗಿಸಿದವರಿಗೆ ನೇರವಾಗಿ ಈ ಹೈಟೆಕ್ ಫೀಲ್ಡ್ಗೆ ಎಂಟ್ರಿ ಸಿಗುತ್ತೆ. ಹುಡುಗರು ಹುಡುಗಿಯರು ಇಬ್ರೂ ಅಪ್ಲೈ ಮಾಡಬಹುದಂತೆ. ಮತ್ತೆ ವಾರಕ್ಕೆ 5 ದಿನ ಕೆಲಸ, ಡೇ ಶಿಫ್ಟ್ ಮಾತ್ರ. ಇದು ಚೆನ್ನಾಗಿದೆ ಅಲ್ಲ?
ಹೌದು, ವೀಕೆಂಡ್ ಆಫ್ ಮತ್ತೆ ಡೇ ಶಿಫ್ಟ್ ಮಾತ್ರ ಇರೋದ್ರಿಂದ ವರ್ಕ್ ಲೈಫ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಕ್ಕೆ ಸಹಾಯ ಆಗತ್ತೆ. ಫ್ರೆಷರ್ಸ್ಗಳಿಗೆ ಇದು ನಿಜವಾಗ್ಲೂ ಒಂದು ಅಟ್ರಾಕ್ಟಿವ್ ಪಾಯಿಂಟ್. ಅದೇ ಒಂದು ವಿಷಯ ಅಂದ್ರೆ ಏರೋಸ್ಪೇಸ್ ಫೀಲ್ಡ್ನ ಕ್ವಾಲಿಟಿ ಸ್ಟ್ಯಾಂಡರ್ಡ್ಸ್ ಮತ್ತೆ ಡಿಸಿಪ್ಲಿನ್ ಸ್ವಲ್ಪ ಸ್ಟ್ರಿಕ್ಟ್ ಇರುತ್ತೆ. ಅದಕ್ಕೆ ರೆಡಿ ಇರ್ಬೇಕಷ್ಟೆ.
ಹೌದು, ಒಳ್ಳೆ ಪಾಯಿಂಟ್ ಹೇಳಿದ್ರಿ. ಇನ್ನು ಫೆಸಿಲಿಟೀಸ್ ಬಗ್ಗೆ ಹೇಳೋದಾದ್ರೆ ಫ್ರೀ ಟ್ರಾನ್ಸ್ಪೋರ್ಟ್, ಕಂಪನಿಯಿಂದ ಡೈರೆಕ್ಟ್ ಹೈರಿಂಗ್, ಏರೋಸ್ಪೇಸ್ ಪ್ರೊಡಕ್ಷನ್ನಲ್ಲಿ ಎಕ್ಸ್ಪೀರಿಯನ್ಸ್ ಮತ್ತೆ ಈ ಅಡ್ವಾನ್ಸ್ಡ್ PCB component technology ಜೊತೆ ಕೆಲಸ ಮಾಡೋ ಅವಕಾಶ, ಹೀಗೆಲ್ಲ ಲಿಸ್ಟ್ ಮಾಡಿದ್ದಾರೆ. ಈ ನೇರ ನೇಮಕಾತಿ ಅಥವಾ ಡೈರೆಕ್ಟ್ ಹೈರಿಂಗ್ ಅಂದ್ರೇನು?
ಡೈರೆಕ್ಟ್ ಹೈರಿಂಗ್ ಅಂದ್ರೆ ಮಧ್ಯೆ ಯಾವುದೇ ಏಜೆನ್ಸಿ ಅಥವಾ ಕನ್ಸಲ್ಟೆನ್ಸಿ ಇರೋಲ್ಲ.
ಕಂಪನಿಯೇ ನೇರವಾಗಿ ಕ್ಯಾಂಡಿಡೇಟ್ಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳುತ್ತೆ. ಇದರಿಂದ ಪ್ರೋಸೆಸ್ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿರುತ್ತೆ ಮತ್ತೆ ಕ್ಯಾಂಡಿಡೇಟ್ಗೆ ಫಸ್ಟ್ ಡೇ ಇಂದಾನೇ ಕಂಪನಿ ಜೊತೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಇರುತ್ತೆ. ಕನ್ಸಲ್ಟೆನ್ಸಿ ಫೀಸ್ ಅದು ಇದು ಇರೋಲ್ಲ.
ಓಹೋ, ಸರಿ. ಅಂದ್ರೆ ಇದು ಕ್ಯಾಂಡಿಡೇಟ್ಗಳಿಗೆ ಅನುಕೂಲಕರ. ಅದರ ಜೊತೆಗೆ ಈ ಏರೋಸ್ಪೇಸ್ ಫೀಲ್ಡ್ನಲ್ಲಿ ಫಸ್ಟ್ ಎಕ್ಸ್ಪೀರಿಯನ್ಸ್ ಸಿಗೋದು ಕೆರಿಯರ್ಗೆ ಒಂದು ಸ್ಟ್ರಾಂಗ್ ಫೌಂಡೇಶನ್ ಹಾಕಿದಾಗೆ ಅಲ್ವಾ?
ಖಂಡಿತವಾಗಿಯೂ. ಏರೋಸ್ಪೇಸ್ನಲ್ಲಿ ಕೆಲಸ ಮಾಡೋದು ಅಂದ್ರೇನೆ highest quality standards, precision, latest ಟೆಕ್ನಾಲಜಿಗಳ ಪರಿಚಯ ಆಗುತ್ತೆ. ಇಲ್ಲಿ ಕಲಿಯೋ ಸ್ಕಿಲ್ಸ್ ಬೇರೆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಗಳಲ್ಲೂ ತುಂಬಾ ವ್ಯಾಲ್ಯೂಯಬಲ್ ಆಗಿರುತ್ತೆ. ನೀವು ಹೇಳೋದ್ ಹಾಗೆ ಅಡ್ವಾನ್ಸ್ಡ್ ಪಿಸಿಬಿ ಕಾಂಪೊನೆಂಟ್ ಟೆಕ್ನಾಲಜಿ ಜೊತೆ ಕೆಲಸ ಮಾಡೋದು ಅಂದ್ರೆ ಸ್ಕಿಲ್ ಅಪ್ಗ್ರೇಡ್ ಆಗುತ್ತೆ.
ಸರಿ, ಇದಕ್ಕೆ ಅಪ್ಲೈ ಮಾಡಬೇಕು ಅಂದ್ರೆ ಆಸಕ್ತರು ತಮ್ಮ ರೆಸ್ಯೂಮೇನ 88856 66146 ನಂಬರ್ಗೆ ವಾಟ್ಸ್ಆ್ಯಪ್ ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದರೆ, ಡಿಪ್ಲೊಮಾ ಮುಗಿಸೋ ಫ್ರೆಷರ್ಗಳಿಗೆ ಬೆಂಗಳೂರಿನಲ್ಲಿ ಈ ಏರೋಸ್ಪೇಸ್ ಇಂಡಸ್ಟ್ರಿಗೆ ಎಂಟ್ರಿ ಕೊಡೋಕೆ ಇದೊಂದು ಒಳ್ಳೆಯ ಕ್ಲಿಯರ್ ಆದ ಅವಕಾಶ. ವರ್ಕ್ ಎನ್ವಿರಾನ್ಮೆಂಟ್ ಚೆನ್ನಾಗಿರುತ್ತೆ, ಕಲಿಯೋಕೆ ತುಂಬಾ ಇರುತ್ತೆ ಅಂತ ಅನ್ಸುತ್ತೆ.
ಹೌದು. ಆದ್ರೆ ಇಲ್ಲಿ ಇನ್ನೊಂದು ಯೋಚನೆ ಬರುತ್ತೆ ನನಗೆ. ಅಂದ್ರೆ ಈ ಒಂದು ಜಾಬ್ ಆಫರ್ ಅನ್ನ ಬಿಟ್ಟು ಸ್ವಲ್ಪ ವಿಶಾಲವಾಗಿ ನೋಡಿದ್ರೆ, ಬೆಂಗಳೂರು ಸುತ್ತಮುತ್ತ ಈ ತರದ ಹೈಟೆಕ್ ಡಿಫೆನ್ಸ್ ಏರೋಸ್ಪೇಸ್ ಪಾರ್ಕ್ಗಳು ಜಾಸ್ತಿ ಆಗ್ತಿರೋದು, ಇದು ನಮ್ಮ ಯುವಕರ ಮುಂದಿನ ಕರಿಯರ್ ಪ್ಲಾನ್ಗಳನ್ನ ಹೇಗ್ ಬದಲಾಯಿಸಬಹುದು? ಇದು ಬರೀ ಜಾಬ್ ಕ್ರಿಯೇಷನ್ ಅಷ್ಟೇನಾ ಅಥವಾ ಒಂದು ಹೊಸ ಜನರೇಷನ್ನ ಟೆಕ್ನಿಕಲ್ ಸ್ಕಿಲ್ಸ್ ಡೆವಲಪ್ಮೆಂಟ್ಗೂ ಕಾರಣ ಆಗುತ್ತಾ? ಇದನ್ನ ಸ್ವಲ್ಪ ಯೋಚಿಸ್ಬೇಕು ಅನಿಸ್ತು.